ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ. ವಿಶ್ವ ಜಲ ದಿನಾಚರಣೆಯ ಶುಭಾಶಯಗಳು ತಮ್ಮೆಲ್ಲರಿಗೂ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಗಗನಾರ್ಯ ಸ್ವಾಮಿ ಸನ್ನಿಧಿಯ ಪಕ್ಕದಲ್ಲಿನ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದ ಕಲ್ಯಾಣಿಯ ಸ್ವಚ್ಛತಾ ಕಾರ್ಯಕ್ರಮವನ್ನು ವಿಶ್ವ ಜಲ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದು ವಿಶೇಷವಾಗಿತ್ತು.
ವಿಶ್ವ ಜಲ ದಿನದ ಪ್ರಯುಕ್ತ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಜೊತೆಗೆ ಮುಖ್ಯವಾಗಿ ದೊಡ್ಡಬಳ್ಳಾಪುರ ನಗರಸಭೆಯ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು, ವಿಶೇಷವಾಗಿ ಎನ್ವೈರ್ಮೆಂಟ್ ಇಂಜಿನಿಯರು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಸೇರಿಕೊಂಡು ಮೇಡಮ್ ಅವರು, ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಮತ್ತು ಇಂಜಿನಿಯರ್ಗಳು ಮತ್ತು ವಿಶೇಷವಾಗಿ ಇವತ್ತು ಕೆಲಸ ಮಾಡಿದಂಥ ಪೌರ ಕಾರ್ಮಿಕರಿಗೆ ಅವರೆಲ್ಲರೂ ಇವತ್ತು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ದರು, ಮಾನ್ಯ PD ಅವರು, ಪ್ರಾಜೆಕ್ಟ್ ಡೈರೆಕ್ಟರ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಬಂದಿದ್ದರು. ಅದ್ರ ಜೊತೆಗೆ ನಮ್ಮ ಕಮಿಷನರ್ ಅವರು, AEE ಅವರು, ಎಲ್ಲ ಸ್ಟಾಫು ಬಂದಿದ್ದರು. ಇವರೆಲ್ಲರ ಸಹಭಾಗಿತ್ವದಲ್ಲಿ ಇವತ್ತು ಕಾಶಿ ವಿಶ್ವನಾಥೇಶ್ವರ ದೇವಸ್ಥಾನದ ಹತ್ರ ಇರುವಂಥ ಕಲ್ಯಾಣಿಯ ಸ್ವಚ್ಛತೆ ಆಗಿದೆ. ಪಕ್ಕದಲ್ಲೇ ನಾಗರಕೆರೆ ಇದೆ. ನಾಗರಕೆರೆ ಸ್ವಚ್ಛ ಆಗಬೇಕು ಅಂತ ಎಲ್ಲರಿಗಿಂತ ಜಾಸ್ತಿ ಪಾಪ ಪೌರ ಕಾರ್ಮಿಕರಿಗೆ ಕನಸಿರುತ್ತೆ. ಯಾಕಂದರೆ ಅವರು ಸಹ ಇಲ್ಲೇ ಪಕ್ಕದಲ್ಲೇ ಇರೋವಂಥವ್ರು, ಜಾಸ್ತಿ ಜನ ಇಲ್ಲೇ ಮಾರುತಿ ನಗರ ಪಕ್ಕದಲ್ಲಿ ಶೇಣಿಗರಪೇಟೆ ಈ ಕಡೆ ಇರೋವಂಥವ್ರು, ಅವರೆಲ್ರಿಗೂ ಆ ಕನಸು ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಕೆರೆ ಉಳಿಸುವಂಥದ್ದು ಮತ್ತು ಜಲಮೂಲಗಳನ್ನು ಉಳಿಸುವಂಥ ಕೆಲಸವನ್ನು ನಗರಸಭೆ, ತಾಲೂಕಾಡಳಿತ ಹಾಗೂ ಜಿಲ್ಲಾಡಳಿತ ಮಾಡುತ್ತೆ ಅಂತ ಹೇಳ್ತಾ ನಾವೆಲ್ಲರೂ ಜಲ ಉಳಿಸುವಂಥ ಕೆಲಸಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಎಲ್ರಿಗೂ ಮತ್ತೊಮ್ಮೆ ಜಲದಿನದ ಶುಭಾಶಯ.
ನಮ್ಮ ದೊಡ್ಡಬಳ್ಳಾಪುರದ ಮಾನ್ಯ ಶಾಸಕರಾದ ಧೀರಜ್ ಮುನಿರಾಜು ಹಾಗೂ ಜಿಲ್ಲಾಧಿಕಾರಿಯವರಾದ ಬಸವರಾಜು ಅವರ ಸಮೇತ ಕಲ್ಯಾಣಿಯ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ನಮ್ಮ ಚಾನಲ್ ಧನ್ಯವಾದಗಳನ್ನು ಅರ್ಪಿಸುತ್ತೆ. ಇಂತಹ ಸಮಯದಲ್ಲಿ ಅರ್ಕಾವತಿ ಹೋರಾಟ ಸಮಿತಿಯವರ ಒಂದು ಅಸಮಾಧಾನದ ಕೂಗು ಅಪಸ್ವರವಾಗಿ ಮಾರ್ಪಟ್ಟಿದ್ದು ಒಂದು ವಿಪರ್ಯಾಸ.
ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ನೀರನ್ನು ಹಾಳು ಮಾಡಿರುವ ಸರ್ಕಾರಿ ಅಧಿಕಾರಿಗಳಿಗೆ
ಬೆಂಬಲ ಇವತ್ತಿಂದ ಸ್ಟಾರ್ಟ್ ಮಾಡ್ತೀರಿ, ಇದಕ್ಕೂ ನಮ್ಮ ಬೆಂಬಲ ಇದೆ, ಖಂಡಿತ ನಾವು ಭಾಗವಹಿಸ್ತೀರಿ. ಆದ್ರೆ ಈ ನಮ್ಮ ದೊಡ್ಡ ತುಮಕೂರಿಗೆ ಆಲ್ರೆಡಿ ಸುಮಾರು ವರ್ಷದಿಂದ ಹಾಳು ಮಾಡ್ತೀವಿ, ಅಲ್ಲಿ ಸ್ವಚ್ಛತೆ ಮಾಡ್ಬೇಕಲ್ವಾ? ಆಲ್ರೆಡಿ ನೀರು ರೆಡಿ ಇದೆ, ನಾವು ಗಲೀಜು ನೀರು ಕುಡಿತಾ ಇದೆ, ಆಲ್ರೆಡಿ ಸುಮಾರು ಕ್ಯಾನ್ಸರ್ ಬಂದಿದೆ, ಕಾಯಿಲೆ ಬಂದಿದೆ. ಆ ಸ್ವಚ್ಛತೆ ಇಲ್ಲಿ ಶೋ ಬಿಲ್ಡಪ್ ಶೋ ಮಾಡಬಾರ್ದು ಸರ್. ಪ್ರಾಮಾಣಿಕವಾಗಿ ಎಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲಿ ಇದು ಪ್ರಾಬ್ಲಮ್ ಆಗಿದೆ ಅಲ್ಲಿ ಹೋಗ್ಬೇಕು. ಈ ಬಿಲ್ಡಪ್ಗೋಸ್ಕರ ಬಂದ ತಕ್ಷಣ ಆಲ್ಮೋಸ್ಟ್ 2-3 ತಿಂಗಳು ಬರೀ ಬಿಲ್ಡಪ್ ಫೋಟೋಸ್ ಕೊಡ್ತಾ ಅಷ್ಟ್ಬಿಟ್ರೆ ಅಲ್ಲಿ ಪ್ರಾಮಾಣಿಕ ಎಲ್ಲಿ ಕಷ್ಟ ಇದೆ, ಎಲ್ಲಿ ಸಮಸ್ಯೆ ಇದೆ, ಯಾವ ಫ್ಯಾಕ್ಟ್ರಿಯಿಂದ ಸಮಸ್ಯೆ ಇದೆ. ಈ ದೊಡ್ಡಬಳ್ಳಾಪುರದ ವಾಶ್ರೂಮ್ ನೀರು ಬಾತ್ರೂಮ್ ನಮ್ಮೂರು ಕೆರೆ ಬರ್ತಾ ಇರೋದು, ಅಲ್ಲಿ ಸ್ಟಾಪ್ ಮಾಡ್ತಾ ಇಲ್ಲ ನಗರಸಭೆಯವರು. ಸತತವಾಗಿ 10 ವರ್ಷ ನಾವು ಹೋರಾಟ ಮಾಡ್ತಾ ಇದೀವಿ, ಯಾವುದೇ ಬೆಂಬಲ ಸಿಗ್ತಾ ಇಲ್ಲ, ಯಾವುದೇ 1% ಬದಲಾವಣೆ ಆಗ್ತಾರೆ. ಬರೀ ಎಲೆಕ್ಷನ್ ಬಂದಾಗ ಮಾತ್ರ ಆಶ್ವಾಸನೆ ಕೊಡ್ತಾರೆ, ನಾವು ಬಂದಾಗ ಮಾತ್ರ ಆಶ್ವಾಸನೆ, 1 ರೂಪಾಯಿ ಕೆಲಸ ಏನು ಮಾಡ್ತಾ ಇಲ್ಲ ಸರ್. ಇದೆಲ್ಲ build up show, only build up show ಅಷ್ಟೇ ಸರ್. ಇದು
ಇಷ್ಟು ವರ್ಷದಲ್ಲಿ ಯಾವತ್ತೂ ಸ್ಪಂದಿಸೇ ಇಲ್ಲ ಅಂತ ಹೇಳ್ತೀರಾ?
ಸರ್, ಸ್ಪಂದನೆ ಅಂದ್ರೆ ಈಗ ನಾವು ಬಂದಾಗ ನಾವು ಮಾಡ್ಕೊಡ್ತೀವಿ, ಮಾಮೂಲಿ ಗೊತ್ತಲ್ವ ರಾಜಕೀಯ, ನಾವು ಮಾಡ್ಕೊಡ್ತೀರಿ ಮಾಡ್ಕೊಡ್ತೀವಿ. EDC ಆಗ್ಬೋದು, RDC ಬರ್ತಾ ಇರ್ತಾರೆ, ಓದ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬಂದಾಗ ನಾನು ಮಾಡ್ಕೊಡ್ತೀನಿ, ಇದೊಂದು ಅವಕಾಶ ಕೊಡಿ, ಅವಕಾಶ ಕೊಡಿ. ವಿಧಾನಸಭೆ ಎಲೆಕ್ಷನ್ ಆಯಿತು, MP election ಆಯ್ತು, ಎಲ್ಲ ಸಮಯದಲ್ಲೂ ಆಶ್ವಾಸನೆ ಕೊಡ್ತಾರೆ. ಆ ಸಮಯಕ್ಕೆ ಮಾತ್ರ ಅಷ್ಟೇ. ಇದೆಲ್ಲ ಒಂದು ಬಿಲ್ಡಪ್ಸ್ ಅಷ್ಟೇ ಸರ್. ಅಲ್ಲಿ ನೀರು ಕುಡಿದೆ ಸರ್, ನೀರಿಲ್ಲ ಖಂಡಿತ. ನಾವು ಇದು ಕೈ ಮುಗಿತೀವಿ, ಇದು ಈ ಕಲ್ಯಾಣಿಗೆ ನಮ್ದು ಸಂಪೂರ್ಣ ಬೆಂಬಲ. ಆಲ್ರೆಡಿ ನೀರು ಕುಡಿತಾ ಇದ್ರಿ, ಅಲ್ಲಿ ಸ್ವಚ್ಛತೆ ಮಾಡ್ಬೇಕಲ್ವಾ? ಬಿಲ್ಡಪ್ ಶೋ ಮಾಡ್ಬಾರ್ದು ಸರ್. ಪ್ರಾಮಾಣಿಕ ನಮ್ಮ ಆತ್ಮಕ್ಕೆ ಏನ್ ನಾವು ಈ ಭೂಮಿ ತಾಯಿ ಹುಟ್ಟಿದ್ರಿ, ಆ ಭೂಮಿ ತಾಯಿಗೆ ಸರ್ ಆಕಾಶ ಕೊಡೋಕೆ ಐರಾವತ ಕೊಡೋದು ಒಂದು ಸಾಸಿವೆ ಕಾಳಷ್ಟು ಸಹಾಯ ಮಾಡಬೇಕು, ಒಂದು ಸಾಸಿವೆ ಕಾಳಷ್ಟು ಋಣ ತೀರ್ಸ್ಬೇಕು ಸರ್, ಮಣಿ ಋಣ ತೀರ್ಸ್ಬೇಕು. ಈ ದೊಡ್ಡಬಳ್ಳಾಪುರ ಜನದ ಪೂರ್ತಿ ಬಾತ್ರೂಮ್ದು ಕಶ್ಮಲ ಒಳಚರಂಡಿ ಎಲ್ಲ ಪೂರ್ತಿ ನಮ್ಮೂರ್ ಕೆರೆ ಬಂದು ನಿಂತಿದೆ. ಬಟ್ ಅಲ್ಲಿ ಮಾಡ್ತಾ ಇಲ್ಲ, ಬಟ್ ಇಲ್ಲಿ ಮಾಡ್ತಾ ಇದ್ದೀರಾ. ಇದಕ್ಕೆ ಖಂಡಿತ ನಮ್ದು ಧಿಕ್ಕಾರ ಇದೆ.
ಸ್ವಚ್ಛತೆ ಅನ್ನೋದು ಗಿಡ ಗಂಟೆ ಎಲೆ ಕಿತ್ಬಿಟ್ರೆ ಸ್ವಚ್ಛತೆ ಆಗಲ್ಲ. ಸ್ವಚ್ಛತೆ ಅನ್ನೋದು ಭೂಮಿ ಒಳಗೆ ನೀರ್ ಬಿಡ್ತೀವಲ್ಲ, ಮನುಷ್ಯನ ಮಲಮೂತ್ರ ಕಾರ್ಖಾನೆ ನೀರ್ ಬಿಡ್ತಾರಲ್ಲ, ಅದನ್ನ ಕಂಟ್ರೋಲ್ ಮಾಡ್ರಿ ಅಧಿಕಾರಿಗಳು. ನೋಡೋಣ ತಾಕದಿದ್ರೆ. ಯಾಕೆ ಕಾರ್ಖಾನೆಗಳಿಗೆ ಮಾತಾಡಕ್ಕೆ ಹೋಗ್ತಾ ಇಲ್ವಾ ಅಧಿಕಾರಿಗಳಿಗೆ? ವಿಷ ಕಾನೂನು ಏನ್ ಹೇಳ್ತೈತೆ? ಕಾನೂನು ಹೇಳ್ತೈತೆ ಕಾರ್ಖಾನೆ ನೀರು ಆಚೆ ಬಿಡಂಗಿಲ್ಲ ಅಂತ. ರಾಜಾರೋಷ ಅವರು ಚರಂಡಿ ಬಿಡ್ತಾರೆ, ವಿಡಿಯೋ ಮಾಡಿ ಲೊಕೇಶನ್ ವಿಡಿಯೋ ಸಮೇತ ಮಾಡ್ಕೊಟ್ಟಿದ್ದೀವಿ. ಏನ್ ಮಾಡೋರೆ ಇವೆಲ್ಲ ಬಿಲ್ಡಪ್ಗಳು? ಏನೋ ವಿಷ ಜಲ ದಿನ ಐತೆ ಇವತ್ತು ಮಾಡ್ಬೇಕು. ಅದೇ ನಿಜವಾಗ್ಲೂ ಏನ್ ಸ್ವಚ್ಛತೆ ಮಾಡ್ಬೇಕು, ಪರಿಸರ ಉಳಿಸ್ಬೇಕು ಅನ್ನೋದು ಏನೋ ಯಾರೋ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಕಾಳಜಿ ಇದ್ರೆ ಬರೀ ಮೊದಲು ಕೆರೆಗೆ ಬರ್ತಾರೆ ನೀರು ನಿಲ್ಸ್ರಿ, ಬರೀ ಮೊದಲು ನಮ್ಮ ಬೋರ್ಗಳು ಆನ್ ಮಾಡಿ ಕಪ್ಪು ನೀರು ಬರ್ತಾವೆ, ಮೊದಲು ಅವನ್ ಕಂಟ್ರೋಲ್ ಮಾಡ್ಲಿ. ಯಾವ್ದ ಇಲ್ಲಿ ಎಲೆ ಬಿದ್ಬಿಟ್ಟು ಇದನ್ನ ಕ್ಲೀನ್ ಮಾಡ್ಬಿಟ್ಟೆ ನೋಡಪ್ಪ ನಾನು ಮಾಡ್ಬಿಡ್ತೀನಿ ನೋಡ್ರ ಅಂತ ಫೋನ್ಕೊಳ್ಳೋದಲ್ಲ ಅಧಿಕಾರಿಗಳು ಬಂದೆ ಅಲ್ಲಿ ಭೂಮಿ ಒಳಗೆ ನೀರು ಕ್ಲೀನ್ ಮಾಡ್ರಿ, ಕುಡಿಯೋ ನೀರು ಕ್ಲೀನ್ ಮಾಡ್ರಿ, ಬರೀ ನಮ್ಮ ನೀರು ನೀವು ಎಲ್ಲ ಕುಡೀರಿ ನೋಡೋಣ. ಇಂಥ ನೀರು ಸ್ವಚ್ಛ ಅಂತ ಸ್ವಚ್ಛತೆ ಮಾಡೋದು ಬಿಟ್ಬಿಟ್ಟು ಏನೋ ಒಂದು ಪೇಪರ್ಗೋಸ್ಕರ ಟಿವಿ ಮುಂದೆ ಫೋನ್ಗೋಸ್ಕರ ಈ ಎಲೆಗಳನ್ನ ಕ್ಲೀನ್ ಮಾಡ್ಬಿಟ್ರೆ ಯಾರನ್ನ ಬೇಕು ಒಂದು ನಾಲ್ಕೈದು ಜನಕ್ಕೆ ಒಂದು 2 ದಿವಸ ಕೂಲಿ ಕೊಟ್ಬಿಟ್ಟು ಬಡವರಿಗೆ ಬೇಕು ಮಾಡ್ಕೊಂಡು ಹೋಗ್ಬಾರ್ದು. ಇಂಥ ಕ್ಲೀನ್ಗಳು ಕ್ಲೀನ್ ಎಲ್ಲ. ಅದೇ ಕ್ಲೀನ್ ನಿಜವಾಗ ಕ್ಲೀನ್ ಮಾಡ್ಬೇಕು ಅಂತಿದ್ರೆ ಬರೀ ನಮ್ಮ ಕೆರೆಗೆ ನೀರು ನಿಂತಿರೋ ನೀರುಗಳನ್ನ ಕ್ಲೀನ್ ಮಾಡಲಿ. ಅದು ಸ್ವಚ್ಛತೆ ಕಾರ್ಯಕ್ರಮ ವಿಶ್ವ ಜಲ ದಿನಾಚರಣೆಗೆ ಆಚರಣೆ ಮಾಡೋದು ನಿಜವಾದಂತ ಅರ್ಥ ಬರೋದು ಅಲ್ಲಿ ಮಾಡಬೇಕು. ಯಾವ್ದೋ ಎಲೆ ಕ್ಲೀನ್ ಮಾಡಿದಷ್ಟು ಯಾವ್ದು ಕೂಡ ಯಾವ್ದು ಬರಲ್ಲ.
ಅರ್ಕಾವತಿ ಹೋರಾಟ ಸಮಿತಿಯ ಸಮಸ್ಯೆ ಆದಷ್ಟು ಬೇಗ ಬಗೆಹರಿಯಲಿ ಎನ್ನುವುದೇ ನಮ್ಮ ಆಶಯ. ಒಟ್ಟಿನಲ್ಲಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಜಲ ದಿನಾಚರಣೆಯ ಸ್ವಚ್ಛತಾ ಕಾರ್ಯಕ್ರಮವು ಒಂದು ಸ್ವಾಗತಾರ್ಹ ಕಾರ್ಯವೇ ಸರಿ. ಧನ್ಯವಾದಗಳು.